Hi friends, ಇವತ್ತು ನಾನು ಹೇಳ್ತಿದ್ದು MS Wordನ ನಾವು ಯಾವ ಥರ ಓಪನ್ ಮಾಡ್ಕೋಬೇಕು, MS Word ಅಂದರೆ ಏನು ಅಂತೆಲ್ಲ ಹೇಳ್ತೇನೆ. ಸೊ ಫಸ್ಟು MS Wordನ ಯಾವ ಥರ ಓಪನ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಫಸ್ಟ್ ಒನ್ನು ನಿಮಗೆ ಒಂದು ಎರಡು ಮೂರು ಥರ ನಾವು ಓಪನ್ ಮಾಡ್ಬೋದು MS Wordನ. ಒಂದು ಡೆಸ್ಕ್ಟಾಪ್ನಲ್ಲಿ ರೈಟ್ ಸೈಡ್ ಕ್ಲಿಕ್ ಮಾಡಿ ನ್ಯೂ ಅಂತ ಬರುತ್ತೆ. ನ್ಯೂ ಅಲ್ಲಿ ಬಂದು ರಿಟರ್ನ್ ನಿಮಗೆ ಇಲ್ಲಿ MS Word document ಅಂತ ಒಂದಿದೆ, ಮತ್ತು MS Microsoft Excel worksheet ಅಂತಿದೆ, ಮತ್ತು ಮೈಕ್ರೋಸಾಫ್ಟ್ ಪವರ್‌ಪಾಯಿಂಟ್ ಪ್ರೆಸೆಂಟೇಷನ್ ಅಂತಿದೆ. ನಾವೇನು PPT ಅಂತೀವಿ ಅದು ಇದು ಬರುತ್ತೆ, excel ಅಂದರೆ ಇದು ಬರುತ್ತೆ, ವರ್ಡ್ ಅಂದರೆ ಇದು ಬರುತ್ತೆ. ಸೊ ಮೈಕ್ರೋಸಾಫ್ಟ್ ಆಫೀಸ್ ವರ್ಡ್ ಅಂತ ಕೊಟ್ಟರೆ ಇಲ್ಲಿ ಡೆಸ್ಕ್ಟಾಪಲ್ಲಿ ಒಂದು ಫೋಟೋ ಕ್ರಿಯೇಟ್ ಆಯಿತು. ಸೊ ಇದನ್ನು ನಾವು ಓಪನ್ ಮಾಡೋದು ಸಾಕು, ಇದು ಫೈಲು ನಮಗೆ ಓಪನ್ ಆಗುತ್ತೆ. ಇದು ಒಂಥರ ಮೆಥಡ್ ನಿಮಗೆ ಓಪನ್ ಮಾಡ್ಕೊಳಕ್ಕೆ. ಇನ್ನೊಂದು ವಿಂಡೋಸ್ ಆರ್ನ ಪ್ರೆಸ್ ಮಾಡಿ, ಅದ್ರಲ್ಲಿ ನಿಮಗೆ ವಿನ್ ವರ್ಡ್ ಅಂತ ಟೈಪ್ ಮಾಡಬೇಕಾಗತ್ತೆ. ವಿನ್ ವರ್ಡ್ ಅಂತ ಟೈಪ್ ಮಾಡಿ ನಾವು ಅದನ್ನ ಏನು ಮಾಡಬೇಕು, ಓಕೆ ಕೊಡಬೇಕಾಗತ್ತೆ. ಓಕೆ ಕೊಟ್ಟರೆ ನಮಗೆ MS Word ನಿಮ್ಮಲ್ಲಿ ನೀವು ಯಾವ ವರ್ಷನ್ ಇನ್ಸ್ಟಾಲ್ ಮಾಡಿರ್ತೀರ, 2003 version, 7 version, 10, 13, 16, 19, 20, 21, 22, ನೀವು ಯಾವ ವರ್ಷನ್ ಇನ್ಸ್ಟಾಲ್ ಮಾಡಿರ್ತೀರೋ ಆ ವರ್ಷನ್ ಓಪನ್ ಆಗುತ್ತೆ. ಸೆಕೆಂಡ್ ಮೆಥಡ್ ಇದು. ಸೊ ಇನ್ನೊಂದು ಮೆಥಡು, ಸೊ ಸ್ಟಾರ್ಟ್ ಬಾರಲ್ಲಿ ಕ್ಲಿಕ್ ಮಾಡಿ, ಸ್ಟಾರ್ಟ್ ಬಾರಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಟೈಪ್ here to search ಅಂತಿದೆ. ವರ್ಡ್ ಅಂತ ನಾನು ಸರ್ಚ್ ಮಾಡ್ತೀನಿ. ವರ್ಡ್ ಅಂತ ಸರ್ಚ್ ಮಾಡ್ತೀನಿ, ಅದರಲ್ಲಿ ಎರಡು ಬರ್ತದೆ. ಇದು ನ್ಯೂ ವರ್ಷನ್ನು, ಸೊ ಹಾಗಾಗಿ ಇದು ಈ ಥರ ಬರುತ್ತೆ. ನಂದು ಮೈಕ್ರೋಸಾಫ್ಟ್ ಆಫೀಸ್ ವರ್ಡ್ ಅನ್ನೋದು ಇದ್ಲು ಒಂದಿದೆ. ಸೊ ಇದ್ರ ಮೇಲೆ just single click left side click ಮಾಡಿದ್ರೆ ನಮಗೆ ಏನಾಗುತ್ತೆ, MS Word open ಆಗುತ್ತೆ. ಸೊ ಈಗ ನಿಮಗೆ ಇದ್ರಲ್ಲಿ ಬರ್ತಾ ಇದ್ರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಏನನ್ನಪ್ಪ ನಮಗೆ ಇಲ್ಲಿ ನಮಗೆ ಈ ಕಡೆ ಲಾಸ್ಟಲ್ಲಿ ರೈಟ್ ಸೈಡ್ ಇಲ್ಲಿ ಫುಲ್ ಟಾಪಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕ್ಲೋಸ್ ಬಟನ್ ಈ ಥರ ಎಲ್ಲ ಇದ್ದೀರಾ, ಇಂಟು ಮಾರ್ಕ್ ಇವೆಲ್ಲ ಇದ್ದೀರಾ. ಸೊ ಇದೆಲ್ಲ ಏನಪ್ಪಾ ಅಂದರೆ ನಮಗೆ ಇಲ್ಲಿ ನಮಗೆ ಏನು ಬರುತ್ತೆ, ನಮಗೆ ಫಸ್ಟ್ ಒನ್ನು ನಮಗೆ ಇಲ್ಲಿ ಈ ಕ್ಲೋಸ್ ಬಟನ್ ಏನಿದೆಯಲ್ಲ, ಸೊ ಇದು ನಮಗೆ ಕ್ಲೋಸ್ ಬಟನ್ ಅಂತ ಬರುತ್ತೆ. ಕ್ಲೋಸ್ ಬಟನ್ ನಮಗೇನಿಲ್ಲ, ನಮಗೇನು ಅದು ನಮಗೆ ಕ್ಲೋಸ್ ಮಾಡೋದಕ್ಕೋಸ್ಕರ ನಾವು ಯೂಸ್ ಮಾಡ್ಕೊಬೋದು. ಹಾಗೆ ನಮಗೆ ಇದನ್ನ ನಾವು ಕ್ಲೋಸ್ ಅಂತ ಕೊಟ್ಟರೆ ಡೈರೆಕ್ಟ್ ನಾನು ಏನಂತೆ ಈ MS Word ನಾನು ಏನು ಓಪನ್ ಮಾಡಿದ್ದು ಕ್ಲೋಸ್ ಆಗುತ್ತೆ. ಇದು ಮ್ಯಾಕ್ಸಿಮೈಸ್ ಅಥವಾ ರಿಸ್ಟೋರ್ ಬಟನ್ ಅಂತ ಹೇಳ್ತೀವಿ. ನಾವೇನು ನಮಗೆ 2-3 ವರ್ಕ್ ಮಾಡ್ತಾ ಇರ್ತೀವಿ. ಸೊ ನಮಗೆ ಅವಾಗ 2-3 ವಿಂಡೋಗಳನ್ನ ನಾವು ಓಪನ್ ಮಾಡಬೇಕು ಅಂದಾಗ ನಮಗೆ ರಿಸ್ಟೋರ್ ಅಂದರೆ ಫುಲ್ ಸ್ಕ್ರೀನು ಓಪನ್ ಆಗುತ್ತೆ. ಸೊ ಇದು ಮಿನಿಮೈಸ್ ಅಂತ. ಮಿನಿಮೈಸ್ ಅಂದರೆ ಏನಿಲ್ಲ, ನಮಗೆ ಟಾಸ್ಕ್ ಬಾರಿಗೆ ಬಂದು ನಿಲ್ಲುತ್ತೆ. ಸೊ ನಮಗೆ ಅದನ್ನು ಮಿನಿಮೈಸ್ ಬಟನ್ ಅಂತ ಹೇಳ್ತೀವಿ. ನಮಗೇನು ಇಲ್ಲಿ ಡಾಕ್ಯುಮೆಂಟ್ 1 ಅಂತ ಕಾಣ್ತಿದ್ದಿಲ್ಲ, ಇಲ್ಲಿ ನಮಗೆ ಡಾಕ್ಯುಮೆಂಟ್ 1 MicrosoftWord ಅಂತಿದ್ದಿಲ್ಲ. ಸೊ ಅದು ಏನಪ್ಪ ಅಂದರೆ ನನಗೆ ಡಾಕ್ಯುಮೆಂಟ್ ಟೈಟಲ್ ಬಾರ್ ಅಂತ ಹೇಳ್ತೀವಿ. ಟೈಟಲ್ ಬಾರ್ ಅಂದರೆ ಏನಿಲ್ಲ ನಿಮಗೆ, ಈಗ ನಾನು ಇನ್ನು ಈ ಡಾಕ್ಯುಮೆಂಟಿಗೆ ನಾನು ಏನು ನೇಮ್ ಕೂಡ ಕೊಟ್ಟಿಲ್ಲ. ಸೊ ಹಾಗಾಗಿ ಅದೇನಾಗುತ್ತೆ, ಡಿಫಾಲ್ಟ್ ನಮಗೆ ಡಾಕ್ಯುಮೆಂಟ್ 1 ಅಂತ ಇರುತ್ತೆ. ಹಾಗೆ ಅದು ನಮಗೆ ಟೈಟಲ್ ಬಾರ್ ಅಂತ ಬರುತ್ತೆ. ಇದು navigation buttons. So minimise, maximise, close button.
ಸೊ ನೆಕ್ಸ್ಟು ಈ ಸೈಡಿಗೆ ಬರ್ತೀರಾ, ಇಲ್ಲಿ ಬರ್ತಿರಲ್ಲ, ಇಲ್ಲಿ file, home, insert, page layout, reference, mailings, review ಅಂತ ಏನಿದೆಯಲ್ಲ, ಸೊ ಇದು ನಮಗೆ ಏನಪ್ಪ ಅಂದರೆ ನಮಗೆ ಅದು ಮೆನು ಬಾರ್ಸ್ ಅಂತ ಹೇಳ್ತೀವಿ. ಸೊ ಮೆನು ಬಾರ್ ಅಂದರೆ ಈಗ ಫೈಲ್ ಕೊಡ್ತೀನಿ, ಫೈಲಿಗೆ ಸಂಬಂಧಪಟ್ಟಂಗೆ ಏನೇನಿರುತ್ತೆ ಅನ್ನೋದು ನಮಗೆ ಇಲ್ಲಿ ಶೋ ಮಾಡುತ್ತೆ. Home, insert, page layout, reference, mailings, review, view ಪ್ರತಿಯೊಂದು ಕೂಡ ನಿಮಗೆ ಅದರದೇ ಆದ ಒಂದೊಂದು ಆಪ್ಷನ್ಸ್ಗಳು ಓಪನ್ ಆಗುತ್ತೆ. ಸೊ ಇದ್ರೊಳಗೆ ನೆಕ್ಸ್ಟ್ ನಾನು ಬರ್ತೀರಾ, ಇಲ್ಲಿ ಕೆಳಗಡೆ ಇಲ್ಲಿ ಏನಿದ್ದೀರಾ, ಸೊ ಇಲ್ಲಿ ನಮಗೆ ಏನಿದ್ದೀರಾ, ಇದು ನಮಗೆ ಕ್ವಿಕ್ ಆಕ್ಸೆಸ್ ಟೂಲ್ ಬಾರ್ ಅಂತ ಹೇಳ್ತೀವಿ. ಕ್ವಿಕ್ ಆಕ್ಸೆಸ್ ಟೂಲ್ ಬಾರ್ ಅಂದರೆ ಏನಿಲ್ಲ, ನಮಗೆ ಇಲ್ಲಿ ಡಿಫಾಲ್ಟ್ ಆಗಿ ನಮಗೆ ಏನೇನು ಬರುತ್ತೆ ಇದೆಲ್ಲ ನಾರ್ಮಲ್ ಆಗಿರುತ್ತೆ. ಸೊ ನನಗೆ ಯಾವ್ದಾವ್ದು ಬೇಕು ಯಾವ್ದಾವ್ದು ಬೇಡ, ನ್ಯೂ ಬೇಕು ಅಂಡು ಬೇಕು ಅಂತ ಕೊಟ್ಟಿವಿ, ರೆಡು ಬೇಕು ಅಂದರೆ ರೆಡು ತೊಗೊಬೋದು. ಸೊ ಇಲ್ಲಿ ಬಂದಿದೆ. So next one option open recent files, draw table. ನಿಮಗೆ ಏನು ಬೇಕು, ನಿಮಗೆ ಯಾವ್ದನ್ನು ಬೇಕು ನಿಮಗೆ ಇದ್ರಲ್ಲಿ ಕೊಡ್ತಾ ಹೋದರೆ ಅದು ನಿಮಗೆ ಇಲ್ಲಿ ಬರ್ತಾ ಇರುತ್ತೆ. ಇದು ಈಕ್ವೇಷನ್ಸ್ದು, ಇದು ಸಿಂಬಲ್ಸ್ಗಳನ್ನ ಇನ್ಸರ್ಟ್ ಮಾಡೋದಕ್ಕೋಸ್ಕರ ನೀವು ಯೂಸ್ ಮಾಡ್ತೀರಾ. ನೆಕ್ಸ್ಟ್ ಇದು ಟೇಬಲ್ಸಿಗೋಸ್ಕರ ಯೂಸ್ ಮಾಡ್ತೀರಾ. ಯಾವುದು ನಿಮಗೆ ಮೇಲಿಂಗ್ಸಿಗೆ ಬಂದಾಗ ಯೂಸ್ ಮಾಡೋಕ್ಕೆ ಬರುತ್ತೆ. ಇದು ಶೇಪ್ಸಿಗೆ ಸಂಬಂಧಪಟ್ಟಂಗೆ ಬರುತ್ತೆ. ಇದು ನ್ಯೂ ಫೈಲಿಗೆ ಬರುತ್ತೆ. ಸೊ ನಾ ಇಲ್ಲಿ ಫೈಲ್ ಹೋಗಿ ನ್ಯೂ ಫೈಲ್ ಕಂಟ್ರೋಲ್ ಏನಂತ ಕೊಡಬಹುದು. ನಾನು ಏನು ಮಾಡ್ತೀನಿ, ಇಲ್ಲೇ ಡೈರೆಕ್ಟಾಗಿ ಕ್ಲಿಕ್ ಮಾಡಿದ್ರೆ ನ್ಯೂ ಫೈಲು ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ಇಲ್ಲಿ ಹೋಮಲ್ಲಿ ಬರ್ತೀರಾ. ಹೋಮಲ್ಲಿ ಬಂದಾಗ ನಿಮಗೆ ಇಲ್ಲಿ ಶೋ ಆಗ್ತಾ ಇದ್ದಾವೆ. ಸೊ ಇಲ್ಲಿ ಏನೇನಿದೆಯಲ್ಲ, ಸೊ ಇದಿಷ್ಟು ಕೂಡ ನಮಗೊಂದು ಸೆಕ್ಷನ್ ಅಂತ ಹೇಳ್ತೀವಿ. ನಮಗೆ ಇಲ್ಲಿ ಅದರಲ್ಲಿ ಕ್ಲಿಪ್ ಬೋರ್ಡ್ ಅನ್ನೋ ಸೆಕ್ಷನಲ್ಲಿ ನನಗೆ paste, cut, copy, format paint ಇದಿಷ್ಟು ಕೂಡ ಬರುತ್ತೆ. ಸೊ ಅದಿಷ್ಟು ನಮಗೆ ಕ್ಲಿಪ್ ಬೋರ್ಡ್ ಅನ್ನೋ ಸೆಕ್ಷನಲ್ಲಿ ಬರುತ್ತೆ. ಹೋಮ್ ಅನ್ನೋದ್ರಲ್ಲಿ ಕ್ಲಿಪ್ ಬೋರ್ಡ್ ಅನ್ನೋದ್ರಲ್ಲಿ ಬರುತ್ತೆ. ಸೊ ಫಾಂಟಿಗೆ ಸಂಬಂಧಪಟ್ಟಂಗೆ ಇಷ್ಟು ಬರುತ್ತೆ. ಸೊ ನೆಕ್ಸ್ಟ್ ಒಂದು ಬರ್ತೀರಾ ಪ್ಯಾರಾಗ್ರಾಫ್ ಬರ್ತೀರಾ. ಸೊ ಪ್ಯಾರಾಗ್ರಾಫಲ್ಲಿ ಇಷ್ಟು ಆಪ್ಷನ್ ಸಿಗುತ್ತೆ ನಿಮಗೆ ಅಲೈನ್ಮೆಂಟ್ ಮಾಡೋದಕ್ಕೆ, ಅಥವಾ ಅಲೈನ್ಮೆಂಟ್ ಒಂದಿದೆ, ಮತ್ತು ನಿಮಗೆ ಬುಲೆಟ್ಸ್ಗಳು ಹಾಕ್ಬೋದು. ಪ್ಲಸ್ ನಿಮಗೆ ಇನ್ನೊಂದು ಏನಿದೆ, ಕ್ವಶನ್ ಪೇಪರ್ಗಳನ್ನ ರೆಡಿ ಮಾಡ್ಬೇಕಾದ್ರೆ ನಿಮಗೆ 1 2 3 ಅಥವಾ ABCD ಏನೋ ಸೀರಿಯಲ್ ನಂಬರ್ಗಳು ಅವೆಲ್ಲ ಕೊಡೋದ್ರೆ ನಿಮಗೆ ಇದು ಪ್ಯಾರಾಗ್ರಾಫ್ ಸೆಕ್ಷನಿಗೆ ಬರ್ತೀರಾ. ಸೊ ಇದನ್ನ ಸ್ಟೈಲ ನಾವು ಏನಾದ್ರು ಹೆಡ್ಡಿಂಗ್ ಟೈಪ್ ಏನಾದ್ರು ಬರ್ತೀವಿ ಅಂದ್ರೆ ಆ ಥರ ನಮಗೆ ಸ್ಟೈಲ್ಸ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ಬರುತ್ತೆ ಎಡಿಟಿಂಗ್ ಪರ್ಪಸ್ ಅಂತ ಕೊಡ್ತಾರೆ. ಸೊ ಒಂದು ಫೈಂಡು, ರೀಪ್ಲೇಸು, ಸೆಲೆಕ್ಟು. ಸೊ ಇದಿಷ್ಟು ಕೂಡ ನಮಗೆ ಇದರ ಬರುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ನಮಗೆ ಇಲ್ಲಿ ಫೈಲಲ್ಲಿ ಏನೇನು ಬರುತ್ತೆ ಅನ್ನೋದನ್ನು ನಾವು ನೋಡೋಣ. Thank you for watching.